ನಾವು ಹೇಳ್ತಾನೆ ಇದ್ವಿ, ನ್ಯೂಸ್ ಏಟೀನ್ಗೆ ಈಗಾಗಲೇ ಅತೃಪ್ತರು ಒಂದು ಬಿಗ್ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಿ. ಹಾಗಾದ್ರೆ h vishwanath ಅವರು ನ್ಯೂಸ್ ಏಟೀನ್ಗೆ ಹೇಳಿದ್ದೇನು ನೋಡೋಣ ಬನ್ನಿ.
ಮಾಡ್ಲಿಕ್ಕೆ ಬೇರೆ ಬೇರೆ ರೀತಿ ಸರ್, ಎಲ್ಲಾ ಸಚಿವರು ಸಾಮೂಹಿಕ ರಾಜೀನಾಮೆಯನ್ನು ಕೊಟ್ಟರು.
ಪಟೇಲ್ ಸಚಿವರು.
ಹಾ, ಎಲ್ಲಾ ಸಚಿವರು ಸಾಮೂಹಿಕ ರಾಜೀನಾಮೆ ಕೊಟ್ಟರು. ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ಸರ್ ರಾಜ್ಯಪಾಲರನ್ನು ಭೇಟಿಯಾಗಿ ರಾಜೀನಾಮೆ ಪತ್ರವನ್ನು ಮುಖ್ಯಮಂತ್ರಿಗಳು ಕೊಡ್ತಾ ಇದ್ದಾರೆ. ಸದ್ಯಕ್ಕೀಗ ಮೈತ್ರಿ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಒಬ್ಬರೇ ಇದ್ದಾರೆ ಪದ ನಿಮಿತ್ತ, ಆಯ್ತಾ ಸರ್?
ಹ್ಮ್ ಹ್ಮ್
ಅವ್ರು ಹೇಳೋದೇನು, ನಾವೆಲ್ಲ ಸಾಮೂಹಿಕ ರಾಜೀನಾಮೆ ಕೊಟ್ಟಿದ್ದೀವಿ, ನೂತನ ಸಚಿವ ಸಂಪುಟ ಸಭೆ ಇದು ರಚನೆ ಮಾಡ್ತೀವಿ, ನಿಮ್ಮೆಲ್ಲರನ್ನು ಕರ್ಸ್ಕೊಂಡು ಎಲ್ರಿಗೂ ಸಚಿವ ಸ್ಥಾನ ಕೊಡ್ತೀವಿ ಅನ್ನೋದು ಅವರ ಇದಾಗಿದೆ ಸರ್. ಹಾ ಸರ್, ಈಗ ಈಗ ಅವರು ಈಗ ನೀವು ನಿಮ್ಮ ಡಿಸಿಷನ್ ತಗೊಂಡಾಗಿದೆ ಅಲ್ವಾ ಸರ್? ಫರ್ಮ್ ಇದ್ರೆ ಡಿಸಿಷನ್ ಈಗ.
ನಾವು ರಾಜೀನಾಮೆ ಕೊಟ್ಟಾಯ್ತು.
ಹಾ ಸರ್.
ಯಾವ ಮಂತ್ರಿ ಪಂತ್ರಿ ಅವು ಯಾವುದಕ್ಕೂ ಆಸೆ ಇಲ್ಲ ನಮಗೆ.
ಹ್ಮ್ ಹ್ಮ್
ನಾವು ರಾಜೀನಾಮೆ ಕೊಟ್ಟಾಯ್ತು, ರಾಜೀನಾಮೆ ಅಕ್ಸೆಪ್ಟ್ ಮಾಡ್ಬೇಕಷ್ಟೇ,
ಹಾ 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 ಅಂದ್ರೆ ನೀವು ಓನ್ಲಿ ಅಕ್ಸೆಪ್ಟಿಗಾಗಿ ಕಾಯ್ತಾ ಇದ್ದೀರಾ
ಅಷ್ಟೇ ಅಷ್ಟೇ.
ಸರ್. ನಿಮ್ಮ ವಿರುದ್ಧ ಕಾನೂನು ಸಮರವನ್ನು ಮಾಡ್ಲಿಕ್ಕೆ ಬೇರೆ ಬೇರೆ ರೀತಿ ಇದ್ ಮಾಡ್ಲಿಕ್ಕೆ ಪ್ರಯತ್ನ ನಡೀತಾ ಇದೆ.
ಕಾನೂನು ನಮಗೂ ಇದೆ, ಕಾನೂನು ಅವ್ರಿಗೂ ಇದೆ ಕಾನೂನು.
ಹ್ಮ್ ಹಾ ಹಾ
ಕಾನೂನು ಒಬ್ಬರಿಗಿಲ್ವಲ್ಲ,
ಹ್ಮ್ ಹ್ಮ್
ಸೊ ಹಾಗಾಗಿ ಕಾನೂನು ನಮಗೂ ಇದೆ.
ಓಕೆ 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 ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿದ್ದೀರಾ ನೀವು. ಯಾವುದೇ ಇವರ ಈ ಒಂದು ಆ ಏನು ಸಚಿವರ ರಾಜೀನಾಮೆ ಪಡೆದಿರೋದು, ನೂತನ ಸಚಿವ ಸಂಪುಟ ರಚನೆ ಮಾಡ್ತೀವಿ ಅನ್ನೋದು ಇವರ ಯಾವುದೇ ಅಂದ್ರೆ ಈಗ ಸರ್ಕಾರ ಉಳಿಸ್ಕೊಳ್ಳೋಕೆ ಇವ್ರು ಮಾಡ್ತಕ್ಕಂಥ ಆಮಿಷಕ್ಕೆ ನೀವು ಯಾರು ಬಲಿಯಾಗಲ್ಲ.
ನಾವು ಯಾವ್ದು ಸಂಬಂಧ ಯಾರು ಯೋಚನೆನೂ ಮಾಡಲ್ಲ, ನಾವು
ಹ್ಮ್ ನೀವು ಅಂದ್ರೆ ಇವ್ರು ಇವ್ರು ನಿಮ್ಮನ್ನ ಯಾರು ಸಂಪರ್ಕ ಮಾಡಿದ್ರ ಸರ್ ನಿಮ್ಮನ್ನ ಮತ್ತೆ?
ಯಾರು ಮಾಡಿ
ಹ್ಮ್ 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 ನೀವು ಇಲ್ಲಿಯ ಬೆಳವಣಿಗೆಯನ್ನ, ಸಂಪೂರ್ಣ ಬೆಳವಣಿಗೆಯನ್ನ ಮಾಹಿತಿಯನ್ನ ಪಡ್ಕೊಳ್ತಿದ್ದೀರಾ.
ಪಡ್ಕೊಳ್ಳೋದೇನು, ನಮ್ಮ ಟಿವಿನವರು ತೋರಿಸ್ತಾರಲ್ಲ, ಎಲ್ಲ
ಹ್ಮ್ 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 ಹ್ಮ್
ಇಟ್ಕೊಂಡು ನೋಡ್ತಾ ಇದೀವಿ, ನೀವು ತೋರಿಸ್ತಾ ಇದ್ದೀರಾ.
ಹಾ ಸರ್, ಹಾ ಸರ್.
ಹ್ಮ್
ಹ್ಮ್ ಸರ್, ಇದು ಯಾರ ಸ್ವಯಂಕೃತ ಅಪರಾಧ ಅಂತೀರಾ? ಸಿ ಎಂ ಸಿದ್ದರಾಮಯ್ಯ ಎಲ್ಲರೂ ಇದಕ್ಕೆ ಹೊಣೆಗಾರನಾಗಿ ಮಾಡ್ತಿದ್ದೀರಾ ಸರ್ ಇವತ್ತು ಈ ಸರ್ಕಾರ ಇಂಥ ಸ್ಥಿತಿ ತಲುಪಲಿಕ್ಕೆ?
ಅಲ್ಲ, ಇದೆಲ್ಲ ಪರಿಸ್ಥಿತಿಗಳು, ಸನ್ನಿವೇಶಗಳು ಹೊರತು ಯಾರ್ದು ಅಪರಾಧ ಅಂತಲ್ಲ,
ಹಾ ಹಾ
ಯಾರದೇ ಅಪರಾಧ ಇಲ್ಲ.
ಸರ್, ಈಗ ರಾಜೀನಾಮೆ ರಾಜ್ ರಾಜೀನಾಮೆ ಹಾ ಸರ್, ಹಾ ಸರ್, ಹೇಳಿ ಸರ್, ಹೇಳಿ ಸರ್.
ಮತ್ತು ನಾವು ನಾವೆಲ್ಲ ಹ್ಮ್ ನಾವೆಲ್ಲ ವಿಧಿ ನಂಬಿರೋರು.
ಹಾ
ನಮ್ಮ ದೊಡ್ಡವ್ರು ಹೇಳ್ತಾ ಇರ್ತಾರೆ, ದೇವೇಗೌಡರು ವಿಧಿಯಾಟ ಇದು ಅಂತ.
ಹಾ ಹಾ ಹಾ
ಹಾಗೆ ಎಲ್ಲ ವಿಧಿ, ಯಾರ್ಯಾರಿಗೆ ಎಷ್ಟೆಷ್ಟು ದಿವಸ ಋಣಾನುಬಂಧ ಇರುತ್ತೆ ಅಷ್ಟು ದಿವಸ ಇರ್ತಾರೆ, ಆಮೇಲೆ ಯಾರು ಬರಬೇಕು ಬರ್ತಾರೆ.
ಹ್ಮ್ ಅಂದ್ರೆ ಇದೆಲ್ಲ ವಿಧಿಯಾಟ ಅನ್ನೋದು ನೀವು ರೇವಣ್ಣ ತರನೇ ಬಣ್ಣನೆ ಮಾಡ್ತೀರಾ, ದೇವೇಗೌಡರ ಕುಟುಂಬ ತರನೇ?
ಅಲ್ಲ, ದೇವೇಗೌಡರ ಕುಟುಂಬ ಅಷ್ಟೇ ಇಲ್ಲ, ನಾವು ಇಡೀ ಜಗತ್ತು ನಂಬಿರೋದೇ ಆ ರೀತಿಯಾಗಿ.
ಹಾ ಸರ್, ಹಾ ಸರ್.
ದೈವ ಬಲ, ದೈವ ಬಲ ಕಡಿಮೆ ಆದಾಗ ಇವೆಲ್ಲ ಆಗ್ತವೆ.
ಹಾ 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 ಅಂದ್ರೆ ಇವ್ರ ಇವ್ರದ್ದು ಯಾವ್ದೋ ಇವ್ರದ್ದು ಏನು ಅಪರಾಧಗಳಿಲ್ಲ ಅಂತನಾ? ಅಂದ್ರೆ ಇವ್ರು ಏನು ಮಾಡಿಲ್ಲ, ಅದು ದೇವ್ರ ವಿಧಿಯಾಟನೇ ಹಿಂಗ್ ಮಾಡ್ಸಿದ್ ಇವ್ರನ್ನ ಅಂತೀರಾ?
ಅಲ್ಲ, ಅಪರಾಧಗಳು ಅಂತ ಅಂದ್ರೆ ನಾನು ಅಪರಾಧ ಅಂತ ಹೇಳಲ್ಲ ಇದು.
ಹಾ
ಕೆಲವು ಮುಖ್ಯಮಂತ್ರಿಗಳು, ಮಂತ್ರಿಗಳು, ಒಟ್ಟಾರೆ ಸರ್ಕಾರ,
ಹಾ
ಅದರ ನಡವಳಿಕೆಗಳು ಕೂಡ ಕಾರಣ ಆಗ್ತವೆ.
ಹಾ ಹಾ ಹಾ
ಹ್ಮ್
ಈಗ ಸಾಮೂಹಿಕ ರಾಜೀನಾಮೆ ಕೊಡೋ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕೆಲವು ಸಚಿವರು ಅವರು ಮುಖ್ಯಮಂತ್ರಿಗಳನ್ನ ಕ್ಲಾಸ್ ತಗೊಂಡ್ರು, ನೀವು ಅನುದಾನವನ್ನು ಕೊಡ್ಲಿಲ್ಲ, ಎಲ್ಲ ಇಲಾಖೆಗಳಲ್ಲಿ ರೇವಣ್ಣ ನಿಮ್ಮ ಕುಟುಂಬವೇ ಮೂಗು ತುರಿಸ್ತು, ಆಯ್ತಾ, ಆಮೇಲೆ ಯಾರು ಸರಿಯಾಗಿ ನಡ್ಸ್ಕೊಳ್ಳಿಲ್ಲ, ಇವತ್ತು ಎಂತ ಸ್ಥಿತಿ ಬಂದಿದೆ ಅಂತ ಹೇಳಿ ನಾವು ಅತಂತ್ರ ನೀವು ಅತಂತ್ರ, ಸರ್ಕಾರನ ಹೋಗ್ತಾ ಇದೆ ಅನ್ನೋ ರೀತಿಯಲ್ಲಿ ತಮ್ಮ ನೋವನ್ನು ವ್ಯಕ್ತಪಡಿಸಿದ್ರು.
ಹ್ಮ್ ಅಲ್ಲ, ಈ ಕುಟುಂಬ ರಾಜಕಾರಣವನ್ನ ಈ ದೇಶದ ಜನ ತಿರಸ್ಕರಿಸಿದ್ದಾರೆ.
ಹ್ಮ್ ಹ್ಮ್
ದೆಹಲಿಯಲ್ಲಿ ಕುಟುಂಬ ರಾಜಕಾರಣ ಹೇಗೆ ತಿರಸ್ಕಾರವಾಯಿತೋ karnataka ದಲ್ಲೂ ಕೂಡ ಕುಟುಂಬ ರಾಜಕಾರಣವನ್ನ ಜನರು ತಿರಸ್ಕರಿಸಿದ್ದಾರೆ.
ಹಾ ಹ್ಮ್
ಹಾಗಾಗಿ ಅದೀಗಾಗಲೇ ಪಾಠ ಆಗಿದೆ.
ಹಾ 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 ಅಲ್ಲ, ಸಚಿವರು ಸಿ ಎಂ ಕ್ಲಾಸ್ ತಗೊಂಡಿದ್ದು ಸತ್ಯ ಅಂತೀರಾ?
ಕ್ಲಾಸ್ ಎಲ್ಲ ವಸ್ತುಸ್ಥಿತಿ ಹೇಳ್ತಾ ಹೋಗಿದ್ದಾರೆ ಸಚಿವರುಗಳು.
ಹಾ ಹಾ ಹಾ
ಹ್ಮ್
ಈಗ ನಿಮ್ ಜೊತೆ ನಾಗೇಶ್ ಕೂಡ ಕೈ ಜೋಡಿಸ್ತಿದ್ದಾರೆ. ಈಗ ಈಗಾಗಲೇ ಅವರು ಬೆಂಬಲ ಪತ್ರವನ್ನ ಆ ರಾಜ್ಯಪಾಲರು ಕೊಟ್ರು.
ಹ್ಮ್ ಹ್ಮ್
ಈಗ ಸಂಜೆ ಎನ್ ಮಹೇಶ್ ಕೂಡ ನಿಮ್ ಜೊತೆ ಕೈ ಜೋಡಿಸೋ ಸಾಧ್ಯತೆ ಇದೆ.
ಹೌದು,
ಇನ್ನು ನಿಮ್ಮ ಪ್ರಕಾರ ಇನ್ನು ಎಷ್ಟು ಮಂದಿ ನಿಮ್ಮ ಒಂದು ಈ ಒಂದು ಇದು ಯೋಜನೆಗೆ ಕೈ ಜೋಡಿಸೋ ಸಾಧ್ಯತೆ ಇದೆ?
ಗೊತ್ತಿಲ್ಲ ಸರ್, ಏನು ಅಂತ ಹೇಳಿ.
ಅಂದಾಜು ಇನ್ನೂ ಒಂದು ಎಂಟರಿಂದ ಹತ್ತು ಜನ ನಿಮ್ ಕೈ ಜೋಡಿಸೋ ನಿಮ್ ಜೊತೆ ಎಲ್ಲರೂ ಬೆಂಬಲವಾಗಿ ನಿಲ್ಲೋಕ್ ಸಾಧ್ಯತೆ ಇದೆಯಾ ಎಂ ಎಲ್ ಎಗಳು?
ಅಲ್ಲಿ ಇದೆ, ಜನ ಬರ್ತಾ ಇದ್ದಾರೆ, ಎಮ್ ಎಲ್ ಎ ಬರ್ತಾ.
ಅಂದ್ರೆ ಅವರಿಗೆ ನೀವು ಈಗ ಈಗ ಈ ಸರ್ಕಾರ ಬೇಡ, ಬೇರೆಯವ್ರು ಬೇಕು ಅನಿವಾರ್ಯ ಅನ್ನೋದು ಈಗ ಎಲ್ರಿಗೂ ಎಲ್ಲ ಶಾಸಕರಿಗೆ ಅನಿಸ್ತಿದೆ. ಅದೇ ಕಾರಣಕ್ಕೆ ಎಲ್ಲ ಮೈತ್ರಿಯನ್ನ ತೊರಿತಿದ್ದಾರೆ.
ಹೌದು, ಒಂದು ಬದಲಾವಣೆಗಾಗಿ, ಆ ಬದಲಾವಣೆಯ ಮೂಲಕ ರಾಜ್ಯದ ಸುಧಾರಣೆಗಾಗಿ ಒಂದು ಕೇಳ್ತಾರೆ.
ಹಾ ಹ್ಮ್ ಸರ್, ತಾವು ಬೆಂಗಳೂರಿಗೆ ಯಾವಾಗ ಬರ್ತಿದ್ರೆ ಸರ್? ಸ್ಪೀಕರ್ನ ಯಾವಾಗ ಭೇಟಿ ಆಗ್ತಿದ್ರೆ ಸರ್?
ಬರ್ತೀವಿ ಸರ್, ನಾಳೆ ಬರ್ತೀವಿ.
ಹಾ
ಹ್ಮ್
ಈಗ ಅವರು ರೆಸಾರ್ಟ್ ರಾಜಕಾರಣಕ್ಕೆ ಮುಂದಾಗ್ತಿದ್ದಾರೆ. ಯಾರಂದ್ರೆ ಜೆ ಡಿ ಎಸ್ ನವರು ಕೂಡ ಅವರ ಸಚಿವರನ್ನ ಯಾರ ಈಗ ಶಾಸಕರನ್ನ ನೀವು ನೀವು ಎಲ್ಲ ಒಂದ್ ಕಡೆ ನೀವು ಭರವಸೆ ಎಳಿತೀರಾ ಅಂತ ಹೇಳಿ ಅವರು ಕೂಡ ರೆಸಾರ್ಟ್ಗೆ ಅವ್ರನ್ನೆಲ್ಲರನ್ನ ಕರ್ಕೊಂಡು ಹೋಗಕ್ಕೆ ಪ್ರಯತ್ನ ಮಾಡ್ತಾರೆ.
ಅಲ್ಲ, ಇದೆಲ್ಲ ಸಾಧ್ಯನೇ ಮೊದಲಿಂದಲೂ ಕೂಡ.
ಹಾ.
ಇದು ವಿಶ್ವನಾಥ್ ಅವರ ಮಾತಾದ್ರೆ, ಮತ್ತೊಂದು ಕಡೆ ಇದೇ ರೀತಿಯಾಗಿ ಎಕ್ಸ್ಕ್ಲೂಸಿವ್ ಆಗಿ ಮಸ್ಕಿ ಶಾಸಕರಾಗಿರುವಂತಹ pratap gowda patil ಅವರು ಮಾತನಾಡಿದ್ದಾರೆ. ನಮ್ಮ ನಿರ್ಧಾರ ಅಚಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಎಕ್ಸ್ಕ್ಲೂಸಿವ್ ಆಗಿ ಅವರು ಮಾತನಾಡಿರೋದು ಏನು ನೋಡೋಣ.
ಮುಖ್ಯಮಂತ್ರಿಗಳು ರಾಜ್ಯಪಾಲರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ದಾರೆ ಸರ್.
ಹ್ಮ್
ಎಲ್ಲ ಸಚಿವರು ರಾಜೀನಾಮೆ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಜಸ್ಟ್ ರಾಜ್ಯಪಾಲರನ್ನ ಭೇಟಿ ಮಾಡ್ಲಿಕ್ಕೆ ರಾಜಭವನಕ್ಕೆ ಹೋದ್ರು ಸರ್, ರಾಜೀನಾಮೆ ಕೊಡ್ಲಿಕ್ಕೆ. ಎಲ್ಲ ಸಚಿವರು ರಾಜೀನಾಮೆ ಕೊಡ್ತಾ ಇದೀವಿ ಅಂತ ಹೇಳಿ.
ಅಲ್ಲ, ಅವ್ರು ಯಾರು ಏನ್ ಕೊಟ್ರ ನಮ್ಮ ನಡೆ ಏನ್, ನಮ್ದು ಪರ್ ನಡೆ. ನಿನ್ನೆ ಹೇಳಿಕೆ ಕೊಟ್ಬಿಟ್ರಲ್ಲ, ಎಲ್ಲರ ಪರವಾಗಿ ಸೋಮಶೇಖರ್ ಹೇಳಿಕೆ ಕೊಟ್ಬಿಟ್ರಲ್ಲ, ನಮ್ದು ಸ್ಟ್ಯಾಂಡ್ ಏನು ಯಾವುದೇ ಕಾರಣಕ್ಕೂ ಹಿಂದಕ್ಕೆ
ಅಲ್ಲ ಈ ಸರ್, ಈಗೇನಂದ್ರೆ ಎಲ್ಲರೂ ಮಂತ್ರಿಗಳು ರಾಜೀನಾಮೆ ಕೊಡಿಸ್ಬಿಟ್ಟು ಯಾರೆಲ್ಲ ರಾಜೀನಾಮೆ ಕೊಟ್ಟಿದಾರಲ್ಲ ಆ ಶಾಸಕರಿಗೆ ಮಂತ್ರಿಗಳನ್ನ ಮಾಡಬೇಕು ಅಂತ ಸರ್.
ಹ್ಮ್
ಈಗ
ನಾವ್ಯಾರು ಹೊಳ್ಳಿ ಮತ್ತೆ ಪಕ್ಷಕ್ಕೆ ಹೋಗಂತ ಪ್ರಶ್ನೆನೇ ಇಲ್ಲ.
ಅಂದ್ರೆ ರಾಜೀನಾಮೆ ಮಂತ್ರಿಗಿಂತ್ರಿ ಆಫರ್ ಕೊಟ್ಟರು ಹೋಗಲ್ಲ ಸರ್ ನೀವು?
ಇಲ್ಲ ಇಲ್ಲ ಇಲ್ಲ, ಯಾರು ಯಾರು ಭೇಟಿ ಆಗೋದು ಇಲ್ಲ, ಯಾರು ಹೇಳಿಕೆ ಸಪ್ರೇಟ್ ಆಗಿ ಹೇಳಿಕೆ ಕೊಡೋದು ಇಲ್ಲ.
ಹೌದು, ಹೌದಾ ಸರ್? ಹಾಂ ಸರ್.
ಹಿಂಗಾಗಿ ಅವ್ರು ಎಲ್ಲರ ಪರವಾಗಿ ಅವರು ಸೋಮಶೇಖರ್ ಕೂಡ ನಿನ್ನ ಹೇಳಿಕೆ ಕೊಡಿಸ್ಕೊಟ್ಟಾರ, ಮತ್ತೆ ಬೇರೆ ಬೇರೆ ಏನ್ ಮಾತಾಡಂತದಿಲ್ಲ.
ಮುಖ್ಯಮಂತ್ರಿಗಳು ರಾಜ್ಯಪಾಲರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ದಾರೆ ಸರ್.
ಹ್ಮ್
ಎಲ್ಲ ಸಚಿವರು ರಾಜೀನಾಮೆ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಜಸ್ಟ್ ರಾಜ್ಯಪಾಲರನ್ನ ಭೇಟಿ ಮಾಡಲಿಕ್ಕೆ ರಾಜಭವನಕ್ಕೆ ಹೋದ್ರು ಸರ್, ರಾಜೀನಾಮೆ ಕೊಡ್ಲಿಕ್ಕೆ. ಎಲ್ಲ ಸಚಿವರು ರಾಜೀನಾಮೆ ಕೊಡ್ತಾ ಇದೀವಿ ಅಂತ ಹೇಳಿ.
ಅಲ್ಲ, ಅವ್ರು ಯಾರು ಏನ್ ಕೊಟ್ರ ನಮ್ಮ ನಡೆ ಏನ್ ನಮ್ದು ಫರ್ಮ್ ಅದ. ನಿನ್ನೆ ಹೇಳಿಕೆ ಕೊಟ್ಬಿಟ್ವಲ್ಲ, ಎಲ್ಲರ ಪರವಾಗಿ ಸೋಮಶೇಖರ್ ಹೇಳಿಕೆ ಕೊಟ್ಬಿಟ್ರಲ್ಲ, ನಮ್ದು ಸ್ಟ್ಯಾಂಡ್ ಏನು ಯಾವುದೇ ಕಾರಣಕ್ಕೂ ಹಿಂದಕ್ಕೆ
ಅಲ್ಲ ಈ ಸರ್, ಈಗೇನಂದ್ರೆ ಎಲ್ಲರೂ ಮಂತ್ರಿಗಳು ರಾಜೀನಾಮೆ ಕೊಡಿಸ್ಬಿಟ್ಟು ಯಾರೆಲ್ಲ ರಾಜೀನಾಮೆ ಕೊಟ್ಟಿದಾರಲ್ಲ ಆ ಶಾಸಕರಿಗೆ ಮಂತ್ರಿಗಳನ್ನ ಮಾಡಬೇಕು ಅಂತ ಸರ್.
ಹ್ಮ್
ಈಗ
ನಾವ್ಯಾರು ಹೊಳ್ಳಿ ಮತ್ತೆ ಪಕ್ಷಕ್ಕೆ ಹೋಗಂತ ಪ್ರಶ್ನೆನೇ ಇಲ್ಲ.
ಅಂದ್ರೆ ರಾಜೀನಾಮೆ ಮಂತ್ರಿಗಿಂತ್ರಿ ಆಫರ್ ಕೊಟ್ಟರು ಹೋಗಲ್ಲ ಸರ್ ನೀವು?
ಇಲ್ಲ ಇಲ್ಲ ಇಲ್ಲ, ಯಾರು ಯಾರು ಭೇಟಿ ಆಗೋದು ಇಲ್ಲ, ಯಾರು ಹೇಳಿಕೆ ಸಪ್ರೇಟ್ ಆಗಿ ಹೇಳಿಕೆ ಕೊಡೋದು ಇಲ್ಲ.
ಹೌದು, ಹೌದಾ ಸರ್? ಹಾಂ ಸರ್.
ಹಿಂಗಾಗಿ ಅವ್ರು ಎಲ್ಲರ ಪರವಾಗಿ ಅವರು ಸೋಮಶೇಖರ್ ಕೂಡ ನಿನ್ನ ಹೇಳಿಕೆ ಕೊಡಿಸ್ಕೊಟ್ಟಾರ, ಮತ್ತೆ ಬೇರೆ ಬೇರೆ ಏನ್ ಮಾತಾಡಂತದಿಲ್ಲ.
ಮುಖ್ಯಮಂತ್ರಿಗಳು ರಾಜ್ಯಪಾಲರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ದಾರೆ ಸರ್.
ಹ್ಮ್
ಎಲ್ಲ ಸಚಿವರು ರಾಜೀನಾಮೆ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಜಸ್ಟ್ ರಾಜ್ಯಪಾಲರನ್ನ ಭೇಟಿ ಮಾಡಲಿಕ್ಕೆ ರಾಜಭವನಕ್ಕೆ ಹೋದ್ರು ಸರ್, ರಾಜೀನಾಮೆ ಕೊಡ್ಲಿಕ್ಕೆ. ಎಲ್ಲ ಸಚಿವರು ರಾಜೀನಾಮೆ ಕೊಡ್ತಾ ಇದೀವಿ ಅಂತ ಹೇಳಿ.
ಅಲ್ಲ, ಅವ್ರು ಯಾರು ಏನ್ ಕೊಟ್ರ ನಮ್ಮ ನಡೆ ಏನ್ ನಮ್ದು ಫರ್ಮ್ ಅದ. ನಿನ್ನೆ ಹೇಳಿಕೆ ಕೊಟ್ಬಿಟ್ವಲ್ಲ, ಎಲ್ಲರ ಪರವಾಗಿ ಸೋಮಶೇಖರ್ ಹೇಳಿಕೆ ಕೊಟ್ಬಿಟ್ರಲ್ಲ, ನಮ್ದು ಸ್ಟ್ಯಾಂಡ್ ಏನು ಯಾವುದೇ ಕಾರಣಕ್ಕೂ ಹಿಂದಕ್ಕೆ
ಅಲ್ಲ ಈ ಸರ್, ಈಗೇನಂದ್ರೆ ಎಲ್ಲರೂ ಮಂತ್ರಿಗಳು ರಾಜೀನಾಮೆ ಕೊಡಿಸ್ಬಿಟ್ಟು ಯಾರೆಲ್ಲ ರಾಜೀನಾಮೆ ಕೊಟ್ಟಿದಾರಲ್ಲ ಆ ಶಾಸಕರಿಗೆ ಮಂತ್ರಿಗಳನ್ನ ಮಾಡಬೇಕು ಅಂತ ಸರ್.
ಹ್ಮ್
ಈಗ
ನಾವ್ಯಾರು ಹೊಳ್ಳಿ ಮತ್ತೆ ಪಕ್ಷಕ್ಕೆ ಹೋಗಂತ ಪ್ರಶ್ನೆನೇ ಇಲ್ಲ.
ಅಂದ್ರೆ ರಾಜೀನಾಮೆ ಮಂತ್ರಿಗಿಂತ್ರಿ ಆಫರ್ ಕೊಟ್ಟರು ಹೋಗಲ್ಲ ಸರ್ ನೀವು?
ಇಲ್ಲ ಇಲ್ಲ ಇಲ್ಲ, ಯಾರು ಯಾರು ಭೇಟಿ ಆಗೋದು ಇಲ್ಲ, ಯಾರು ಹೇಳಿಕೆ ಸಪ್ರೇಟ್ ಆಗಿ ಹೇಳಿಕೆ ಕೊಡೋದು ಇಲ್ಲ.
ಹೌದು, ಹೌದಾ ಸರ್? ಹಾಂ ಸರ್.
ಹಿಂಗಾಗಿ ಅವ್ರು ಎಲ್ಲರ ಪರವಾಗಿ ಅವರು ಸೋಮಶೇಖರ್ ಕೂಡ ನಿನ್ನ ಹೇಳಿಕೆ ಕೊಡಿಸ್ಕೊಟ್ಟಾರ ಮತ್ತೆ.